ಈ ಸಿನಿಮಾಗಳನ್ನ ನೋಡೋ ಅಥವಾ ಸೋಷಿಯಲ್ ಮೀಡಿಯಾಗಳಿಂದಲೋ ಗೊತ್ತಿಲ್ಲ, ಶಾಲಾ ದಿನಗಳಲ್ಲೇ ಮಕ್ಕಳು ಈ ಪ್ರೀತಿಯ ಪಾಶಕ್ಕೆ ಬೀಳ್ತಾ ಇರೋದು ಒಂದು ರೀತಿಯ ಆತಂಕಕಾರಿ ಬೆಳವಣಿಗೆ ಅಂತಾನೆ ಹೇಳಬಹುದು. ಇನ್ನು ಕೆಲವರು ಸ್ಟೇಟಸ್, ಸೆಕ್ಯೂರಿಟಿ, ಸ್ಟೆಬಿಲಿಟಿ ಅಂತ ಎಷ್ಟು ದುಡಿತಾನೆ, ಅವನ ಮನೆ ಕಡೆ ಏನೆಲ್ಲ ಇದೆ, ಅವನನ್ನ ಮದುವೆಯಾದ್ರೆ ನಾನು ಹೇಗಿರ್ತೀನಿ ಅನ್ನೋದನ್ನೆಲ್ಲ ಯೋಚಿಸಿ ನಂತರ ಪ್ರೀತಿ ಮಾಡುವಂತೆ ನಟಿಸಿ ಮದುವೆ ಆಗೋದುಂಟು. ಇನ್ನು ಈ ಹದಿಹರೆಯದ ಹೆಣ್ಣು ಮಕ್ಕಳಾದ್ರಂತೂ ಬರೀ ಮಾತಿಗೆ ಮರಳಾಗೋ ಸಾಧ್ಯತೆ ಹೆಚ್ಚಿರುತ್ತೆ. ನೀನು ತುಂಬಾ ಚೆನ್ನಾಗಿದ್ಯಾ, ನಿನ್ನ ಸ್ಮೈಲ್ ಚೆನ್ನಾಗಿದೆ, ಹೀಗೆ ಒಂದಿಷ್ಟು ಹೊಗಳಿದ್ರೆ ಸಾಕು, ಈಸಿಯಾಗಿ ಪ್ರೀತಿಯಲ್ಲಿ ಬಿದ್ದೋಗ್ತಾರೆ. ಇನ್ನು ಈಗೆಲ್ಲ ಶುಗರ್ ಡ್ಯಾಡಿ ಎಂಬ ಕಾನ್ಸೆಪ್ಟ್ ಕೂಡ ಜನಪ್ರಿಯವಾಗಿದೆ. ಇದರಲ್ಲಿ ಹುಡುಗಿಯರು ವಯಸ್ಸಾದ ಮತ್ತು ಸ್ಥಿತಿವಂತ ಪುರುಷರನ್ನೇ ಟಾರ್ಗೆಟ್ ಮಾಡ್ತಾರೆ. ಜೊತೆಗೆ ವಯಸ್ಸಿನ ಅಂತರವನ್ನು ಲೆಕ್ಕಿಸದೆ ಅವರನ್ನ ಪ್ರೀತಿಯ ಬಲೆಗೆ ಬೀಳಿಸ್ಕೋತಾರೆ. ಇನ್ನು ಆ ಪುರುಷರು ಕೂಡ ಈ ಹುಡುಗಿಯರನ್ನ ಮನಬಂದಂತೆ ಬಳಸ್ಕೋತಾರೆ. ಹಾಗೂ ಈ ಹುಡುಗಿಯರು ಅವರ ಹತ್ತಿರ ತಮಗೆ ಬೇಕಾಗುವಷ್ಟು ಕಾಸ್ಟ್ಲಿ ಗಿಫ್ಟ್ಸ್ಗಳನ್ನ ಕೇಳಿ ಪಡ್ಕೋತಾರೆ. ಹಿಂದೆಲ್ಲ ಈ ತರ ಪ್ರಕರಣಗಳು ಕೇವಲ ವಿದೇಶದಲ್ಲಿ ಚಾಲ್ತಿಯಲ್ಲಿದ್ವು. ಆದ್ರೆ ಇದೀಗ ಭಾರತದಲ್ಲೂ ಇಂತಹ ಪ್ರಕರಣಗಳು ಹೆಚ್ಚಾಗ್ತಿವೆ. ಇನ್ನು ಈಗಾಗಲೇ ಒಬ್ಬರ ಜೊತೆ ರಿಲೇಶನ್ಶಿಪ್ನಲ್ಲಿ ಇದ್ದುಕೊಂಡು ಅದನ್ನ ಮುಚ್ಚಿಟ್ಟು ಬೇರೊಬ್ಬರ ಜೊತೆ ಚಾಟ್ ಮಾಡೋದು, ಮಾತಾಡೋದು ಮತ್ತು ದೈಹಿಕ ಸಂಬಂಧವನ್ನೇ ಇಟ್ಟುಕೊಳ್ಳುವಂತಹ ಪ್ರಕರಣಗಳು ಕೂಡ ಈ ಕಾರ್ಪೊರೇಟ್ ಕಂಪನಿಗಳಲ್ಲಿ ಕೆಲಸ ಮಾಡೋ ಉದ್ಯೋಗಿಗಳಲ್ಲಿ ಹೆಚ್ಚಾಗಿ ಕಂಡುಬರುತ್ತೆ ಅಂತ ವರದಿಯೊಂದು ಹೇಳುತ್ತೆ. ಕೆಲಸದ ಮೇಲಿನ ಒತ್ತಡದಿಂದ ಪ್ರೇಮಿಗಳು ಒಬ್ಬರಿಗೊಬ್ಬರು ಸಮಯ ಕೊಡಕ್ಕೆ ಆಗೋದಿಲ್ಲ. ಅಲ್ಲದೆ ಅವರಿಗೆ ಕೆಲಸ ಮಾಡುವ ಜಾಗದಲ್ಲಿ ಯಾರಾದರೂ ಆತ್ಮೀಯವಾಗಿ ಮಾತನಾಡುವವರು ಬೇಕಾಗಿರ್ತಾರೆ. ಹೀಗಾಗಿ ಈ ರೀತಿ ಪ್ರಕರಣಗಳು ಹೆಚ್ಚಾಗ್ತಾ ಇವೆಯಂತೆ. ತಮ್ಮ ಪ್ರೀತಿಯನ್ನ ಮುಚ್ಚಿಟ್ಟು ಇನ್ನೊಬ್ಬರ ಜೊತೆ ತೀರಾ ಸಲುಗೆಯಿಂದ ಸಂಗಾತಿಯಂತೆಯೇ ಮಾತನಾಡುವುದನ್ನ ಮೈಕ್ರೋ ಚೀಟಿಂಗ್ ಅಂತ ಕರೀತಾರೆ. ಇದನ್ನೆಲ್ಲ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಇಲ್ಲೊಬ್ಬ 50 ವರ್ಷದ ವೈವಾಹಿಕ ಪುರುಷ ಕೇವಲ 19 ವರ್ಷದ ಯುವತಿಯನ್ನ ಪ್ರೀತಿಸಿ ಮನೆಯಿಂದ ಓಡಿ ಹೋಗಿ ಕರಾಳ ಅಂತ್ಯವನ್ನ ಕಂಡಿರುವ ಪ್ರಕರಣವೊಂದು ಬೆಳಕಿಗೆ ಬಂದಿದೆ. ಹಾಗಾದ್ರೆ ಏನು ಈ ಪ್ರಕರಣ ಅಂತ ನೋಡೋಣ. ಸ್ನೇಹಿತರೆ, ಈ ಫೋಟೋವನ್ನ ನೋಡಿ. ಈಕೆ ಹೆಸರು ಅನನ್ಯ. ಕೇವಲ 19 ವರ್ಷದ ಯುವತಿ. ಈಕೆ ತುಮಕೂರು ಜಿಲ್ಲೆ ಕೋಳಾಲ ಹೋಬಳಿ ಲಕ್ಕಯ್ಯನ ಪಾಳ್ಯದ ವಿದ್ಯಾರ್ಥಿನಿ. ಕಾಲೇಜಿಗೆ ಹೋಗುವಾಗಲೇ ಈಕೆಗೆ 50 ವರ್ಷದ ರಂಗಶಾಮಣ್ಣ ಎಂಬುವರ ಪರಿಚಯವಾಗುತ್ತೆ. ಈತ ಬೈರಗೊಂಡ್ಲು ಗ್ರಾಮದ ವ್ಯಕ್ತಿ. ಇನ್ನು ಅನನ್ಯ ನೋಡಲು ಸುಂದರವಾಗಿದ್ದ ಯುವತಿ. ಪ್ರತಿದಿನ ಕಾಲೇಜಿಗೆ ಹೋಗಿ ಬರ್ತಾಗಿದ್ದ ಸಮಯದಲ್ಲಿ ಈ ರಂಗಶಾಮಣ್ಣನ ಪರಿಚಯವಾಗುತ್ತೆ. ದಿನಾಲು ಆತನನ್ನ ಭೇಟಿ ಮಾಡೋದು, ಸುತ್ತಾಡೋದು, ನಂಬರ್ ಎಕ್ಸ್ಚೇಂಜ್ ಮಾಡಿ ಮಾತನಾಡೋದು, ಹೀಗೆ ಎಲ್ಲವೂ ನಡೆಯುತ್ತೆ. ಈಕೆ ಆತನ ಪ್ರೀತಿಯಲ್ಲಿ ಸಂಪೂರ್ಣವಾಗಿ ಮುಳುಗಿ ಹೋಗಿದ್ಲು. ಆತನ ಮೇಲೆ ಸಂಪೂರ್ಣ ವಿಶ್ವಾಸವನ್ನ ಹೊಂದಿದ್ಲು. ಮದುವೆಯಂತ ಆದ್ರೆ ಆತನನ್ನೇ ಮದುವೆಯಾಗಬೇಕು ಎಂಬ ನಿರ್ಧಾರಕ್ಕೂ ಬಂದು ಬಿಟ್ಟಿದ್ಲು. ಆತನಿಗಾಗಲೇ ಮದುವೆಯಾಗಿದೆ ಎಂಬುದನ್ನು ಲೆಕ್ಕಿಸದೆ ಆತನ ಜೊತೆ ಸಂಸಾರ ಮಾಡುವ ನಿರ್ಧಾರಕ್ಕೆ ಬಂದಿದ್ಲು ಅನನ್ಯ.
ತನಗಿಂತ 31 ವರ್ಷದ ಹಿರಿಯ ವ್ಯಕ್ತಿ, ಅಂದ್ರೆ ಆಕೆಯ ತಂದೆಗೆ ಸಮಾನ ವಯಸ್ಕ, ಆತನ ಜೊತೆ ಅನನ್ಯಾಗೆ ಪ್ರೀತಿಯಾಗಿತ್ತು. ಇತ್ತ ರಂಗಶಾಮಣ್ಣ ಕೂಡ ಅನನ್ಯಾಳಿಗಾಗಿ ಹೆಂಡತಿಯನ್ನ ಬಿಟ್ಟು ಬಿಡಲು ಸಿದ್ಧನಾಗಿದ್ದ. ಇಬ್ಬರು ಮದುವೆಯಾಗಿ ಬಿಡೋಣ ಎಂಬ ನಿರ್ಧಾರಕ್ಕೆ ಬಂದೇ ಬಿಟ್ಟಿದ್ರು. ಆದ್ರೆ ಇಂತಹ ಅಸಹಜ ಪ್ರೀತಿಗೆ ಯಾರ್ ತಾನೇ ಒಪ್ಪಿಗೆ ಕೊಡ್ತಾರೆ ಹೇಳಿ? ಮನೆಯಲ್ಲಿ ಹೇಳಿ ನೋಡೋಣ, ಅವರು ಒಪ್ಪಿದ್ರೆ ಮನೆಯವರ ಒಪ್ಪಿಗೆ ಮೇರೆಗೆ ಮದುವೆಯಾಗೋ ಪ್ಲಾನ್ ಇವರಿಬ್ಬರದಾಗಿರುತ್ತೆ. ಆನಂತರ ಇಬ್ಬರು ಕೂಡ ತಮ್ಮ ತಮ್ಮ ಮನೆಗಳಲ್ಲಿ ಪ್ರೀತಿಯ ವಿಚಾರವನ್ನ ಹೇಳಿಕೊಳ್ತಾರೆ. ನಾನು ಅವರನ್ನೇ ಮದುವೆಯಾಗಬೇಕು ಅಂತ ಹಠ ಇಟ್ಕೊಂಡು ಕುತ್ಕೋತಾರೆ. ಇತ್ತ ಅನನ್ಯ ಪೋಷಕರಂತೂ ಇದಕ್ಕೆ ಸಂಪೂರ್ಣ ವಿರೋಧವನ್ನ ವ್ಯಕ್ತಪಡಿಸ್ತಾರೆ. ಯಾರ್ ತಾನೇ ತಂದೆ ವಯಸ್ಸಿನ ಪುರುಷನೊಟ್ಟಿಗೆ ಮಗಳನ್ನ ಮದುವೆ ಮಾಡಿಕೊಡಕ್ಕೆ ಇಚ್ಛಿಸ್ತಾರೆ ಹೇಳಿ? ಮಗಳು ಚೆನ್ನಾಗಿ ಓದಿ ಸ್ವಂತ ಕಾಲ್ ಮೇಲೆ ನಿಂತ್ಕೊಳ್ಳಿ ಅಂತ ಬಯಸಿ ಮಗಳನ್ನ ಕಾಲೇಜಿಗೆ ಕಳಿಸ್ತಾ ಇದ್ದ ತಂದೆ ತಾಯಿಯರ ಮನಸ್ಸು ನುಚ್ಚು ನೂರಾಗಿರುತ್ತೆ. ಅನನ್ಯಾಳಿಗೆ ಬದಲಾಗುವಂತೆ ಪೋಷಕರು ತಿದ್ದಿ ಬುದ್ಧಿ ಹೇಳುವ ಪ್ರಯತ್ನವನ್ನು ಮಾಡ್ತಾರೆ. ಆದ್ರೆ ಪ್ರೀತಿಯಲ್ಲಿ ಇರುವವರಿಗೆ ಅವರ ಪ್ರೀತಿ ಪಾತ್ರರ ಬಗ್ಗೆ ಯಾರಾದ್ರೂ ಏನಾದ್ರೂ ಹೇಳಿದ್ರೆ ಅವರೇ ಕೆಟ್ಟವರಾಗಿ ಕಾಣ್ತಾರೆ ಅಲ್ವಾ? ಅದೇ ತರ ಅನನ್ಯಾಳಿಗೂ ಆಕೆ ಪ್ರೀತಿಸಿದ್ದ ರಂಗಶಾಮಯ್ಯನನ್ನ ಬಿಟ್ಟು ಬೇರಾರು ಕೂಡ ಬೇಕಾಗಿರ್ಲಿಲ್ಲ. ಇತ್ತ ಈಗಾಗಲೇ ಮದುವೆಯಾಗಿದ್ದ ರಂಗಶಾಮಯ್ಯನ ಮನೆಯಲ್ಲೂ ಕೂಡ ಈ ವಿಚಾರಕ್ಕೆ ತೀವ್ರ ವಿರೋಧ ಕೇಳಿಬರುತ್ತೆ. ಮೊದಲನೇದಾಗಿ ವಯಸ್ಸಿನ ಅಂತರ ಕೇಳಿ ಈ ಮದುವೆಗೆ ಯಾರೂ ಕೂಡ ಒಪ್ಪೋದಿಲ್ಲ. ಅಂಥದ್ರಲ್ಲಿ ಹೆಂಡತಿಯನ್ನ ಬಿಟ್ಟು ಪುಟ್ಟ ಹುಡುಗಿಯನ್ನ ಮದುವೆಯಾಗಪ್ಪ ಅಂತ ಯಾರ್ ತಾನೇ ಹೇಳ್ತಾರೆ ಹೇಳಿ? ಆದ್ರೆ ಅವರಿಬ್ಬರು ಒಬ್ಬರನ್ನೊಬ್ಬರು ಬಿಟ್ಟು ಇರಲು ಸಿದ್ಧವಿರಲಿಲ್ಲ. ಆನಂತರ 4 ದಿನಗಳ ಹಿಂದೆ ಅವರಿಬ್ಬರು ಮನೆ ಬಿಟ್ಟು ಹೊಡಿ ಹೋಗ್ತಾರೆ. ಎಷ್ಟು ಹುಡುಕಿದರೂ ಎಲ್ಲಿ ಕೂಡ ಸಿಗಲೇ ಇಲ್ಲ. ನಾಪತ್ತೆಯಾದ 4 ದಿನಗಳ ನಂತರ ಮಾವತ್ತೂರು ಕೆರೆಯ ದಡದ ಮೇಲೆ ಇಬ್ಬರ ಚಪ್ಪಲಿ ಹಾಗೂ ಮೊಬೈಲ್ ಇರುವುದು ಪತ್ತೆಯಾಗಿತ್ತು. ಈ ಹಿನ್ನೆಲೆಯಲ್ಲಿ ಆ ಕೆರೆಯ ಸುತ್ತಮುತ್ತಲೂ ಎಲ್ಲಾ ಕಡೆ ಇವರಿಗಾಗಿ ಶೋಧವನ್ನ ನಡೆಸ್ತಾರೆ. ಆದ್ರೆ ಇಬ್ಬರು ಕೂಡ ಎಲ್ಲಿಯೂ ಸಿಗ್ಲಿಲ್ಲ. ಇಬ್ಬರು ನೀರಿಗೆ ಹಾರಿ ಆತ್ಮಹತ್ಯೆ ಮಾಡಿಕೊಂಡಿರಬಹುದು ಎಂಬ ಶಂಕೆ ಉಂಟಾದ ಕಾರಣ ನಿನ್ನೆ ಬೆಳಗ್ಗೆ ಇವರಿಬ್ಬರ ಮೃತದೇಹಗಳನ್ನ ಅಗ್ನಿಶಾಮಕ ಸಿಬ್ಬಂದಿ ಪತ್ತೆ ಮಾಡಿದ್ದಾರೆ. ಇನ್ನು ಮನೆಯವರು ವಿರೋಧ ಮಾಡಿದ್ದಾರೆ ಎಂಬ ಕಾರಣಕ್ಕೆ ಪ್ರೇಮಿಗಳು ಆತ್ಮಹತ್ಯೆ ಮಾಡಿಕೊಳ್ಳುವ ಕಠಿಣ ನಿರ್ಧಾರಕ್ಕೆ ಏಕೆ ಬರ್ತಾರೋ ಗೊತ್ತಿಲ್ಲ. ಆಕೆಗಂತೂ ಅದು ಒಳ್ಳೆಯದ್ಯಾವುದು ಕೆಟ್ಟದ್ಯಾವುದು ಅಂತ ತೀರ್ಮಾನ ಮಾಡುವಷ್ಟು ಮೆಚುರಿಟಿ ಇಲ್ಲದ ವಯಸ್ಸು. ಆದ್ರೆ ರಂಗಶಾಮಯ್ಯನವರು ನನಗೊಂದು ಮದುವೆಯಾಗಿದೆ, ಮನೆಯಲ್ಲಿ ನನ್ನನ್ನ ನಂಬಿಕೊಂಡು ಹೆಂಡತಿಗಿದ್ದಾಳೆ ಎಂಬುದನ್ನ ಆತ ಪ್ರೀತಿಸುವುದಕ್ಕೂ ಮುಂಚೆಗಂತೂ ಯೋಚಿಸ್ಲಿಲ್ಲ. ಆದ್ರೆ ಕೊನೆ ಪಕ್ಷ ಈ ಆತ್ಮಹತ್ಯೆ ಎಂಬ ಕಠಿಣ ನಿರ್ಧಾರ ಮಾಡೋ ವೇಳೆಗಾದರೂ ಯೋಚಿಸಬೇಕಾಗಿತ್ತು. ಕಾಲೇಜಿಗೆ ಹೋಗೋ ಯುವಕ ಯುವತಿಯರು, ಅದರಲ್ಲೂ ಈ ಪ್ರೀತಿ ಪ್ರೇಮ ಎಂಬ ವಿಚಾರಕ್ಕೆ ಹೋಗೋ ಮುನ್ನ ತಮ್ಮ ಪೋಷಕರಿಂದ ಇದಕ್ಕೆ ಸಮ್ಮತಿ ಸಿಗುತ್ತೋ ಸಿಗಲ್ವೋ, ಸಿಗದಿದ್ರೆ ಏನ್ ಮಾಡಬೇಕು ಎಂಬುದನ್ನ ಯೋಚಿಸುವುದು ಉಚಿತ. ವೈವಾಹಿಕ ವ್ಯಕ್ತಿಗಳಿಗೆ ಸಂಗಾತಿಗಿರುವಾಗಲೇ ನಿಜಕ್ಕೂ ಚಿಕ್ಕ ವಯಸ್ಸಿನ ಯುವಕ ಅಥವಾ ಯುವತಿಯ ಮೇಲೆ ಪ್ರೀತಿಯಾಗುತ್ತಾ ಅಥವಾ ಅದು ಕೇವಲ ಸ್ವಾರ್ಥವೋ? ನಿಮಗೇನನ್ಸುತ್ತೆ ಕಾಮೆಂಟ್ ಮಾಡಿ ತಿಳಿಸಿ. ಇದೇ ತರಹದ ಮತ್ತಷ್ಟು ವಿಡಿಯೋಗಳಿಗಾಗಿ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ.